Hi hello guys, ಇವತ್ತು ಲೇಖಕರ ಪರಿಚಯ ಆದಂಥ ದೇವನಹಳ್ಳಿ ಗುಂಡಪ್ಪ ಅವರ, ಅಂದರೆ ಸಂಕ್ಷಿಪ್ತವಾಗಿ ಡಿ ವಿ ಜಿ ಎಂದೇ ಖ್ಯಾತರಾಗಿರ್ತಕ್ಕಂಥ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರ ಬಗ್ಗೆ ಸಂಕ್ಷಿಪ್ತವಾದ ಒಂದು ಕಿರು ಪರಿಚಯ. ನಾನು ಇದು ಎಂಟನೇ ತರಗತಿಯ ಓಲ್ಡ್ ಟೆಕ್ಸ್ಟ್ ಬುಕ್, ಎಂಟನೇ ತರಗತಿಯ ಓಲ್ಡ್ ಟೆಕ್ಸ್ಟ್ ಬುಕ್ನಿಂದ ಕಾಪಿ ಮಾಡಿಕೊಂಡಿದ್ದೇನೆ. ಇವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಅವರು ಹ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಜನನ ಹೊಂದ್ತಾರೆ ಮತ್ತು ಇವರು ಪತ್ರಿಕಾ ರಂಗದಲ್ಲಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಹದಿನ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಮಡಿಕೇರಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪುರಸ್ಕಾರ ಮತ್ತು ಇವರ ತಾತ್ಪರ್ಯ ಕೃತಿಗೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಇವರು ಮಂಕುತಿಮ್ಮನ ಕಗ್ಗ, ಮರಳು ಮುನಿಯನ ಕಗ್ಗ, ಉಮರನ ಹೊಸಗೆ, ಅಂತಃಪುರ ಗೀತೆ, ಶ್ರೀರಾಮ ಪರೀಕ್ಷಣಂ, ಸಂಸ್ಕೃತಿ ನಿವೇದನ, ಬಾಳಿಗೊಂದು ನಂಬಿಕೆ ಮುಂತಾದ ಇವರ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಏಳು ಹತ್ತು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಿಧನರ ನಿಧನರಾದರು. ಇದು ಕವಿ ಅಥವಾ ಲೇಖಕರ ಡಿ ವಿ ಜಿಯವರ ಒಂದು ಸಂಕ್ಷಿಪ್ತ ಪರಿಚಯ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇವರ ಬಗ್ಗೆ ಕೇಳಿದ್ದಾರೆ. ಸೊ ಇದು ಇವರ ಪರಿಚಯ ನಿಮಗೆ ಹೆಲ್ಪ್ ಆಗುತ್ತೆ. Subscribe my channel for more videos. Thank you.